1965ಅಲ್ಲಿ ನಾನು ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿದೆ. ₹4,500 ಇನ್ವೆಸ್ಟ್ಮೆಂಟಲ್ಲಿ ಶುರು ಮಾಡಿ ಇವತ್ತು 30 ಕೋಟಿ ಇನ್ವೆಸ್ಟ್ಮೆಂಟ್ ಇದೆ. So over the years we will raise to 100 crore company. Aerospace, defence and power generation components and sub ಅಸೆಂಬ್ಲೀಸ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ನಾವು MSME ಅಂಡರ್ನಲ್ಲಿ ಇದ್ದೀವಿ. MSMEಗೆ ಈಗಿನ ಒಂದು ಸರ್ಕಾರದಿಂದ ಬಹಳ ಸಪೋರ್ಟ್ ಇದೆ. ಬೇಕಾದಷ್ಟು ಆರ್ಡರ್ ಸಿಗುತ್ತೆ. ಅವ್ರ ಪ್ರಾಡಕ್ಟ್ ತೊಗೊಂಬಂದ್ರೆ ಡೆವಲಪ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಗೌರ್ಮೆಂಟಿಂದ ಸಪೋರ್ಟ್ ಇದೆ, ಇಂಡಸ್ಟ್ರಿನ ಅವ್ರು ಸಪೋರ್ಟ್ ಮಾಡ್ತಾರೆ. ಇವಾಗ ಬೇಕಾದಷ್ಟು ಸ್ಕೋಪ್ ಇರೋದ್ರಿಂದ ಹೊಸಬರು ಬರಬಹುದು. ಇವಾಗ ನೀವು ಏನು ಒಬ್ಬರ ಹತ್ರ ಕೆಲಸ ಮಾಡ್ತೀರಾ, ನೀವು 10 ಜನಕ್ಕೆ 100 ಜನಕ್ಕೆ ಕೆಲಸ ಕೊಡ್ಬೋದು. ಅದನ್ನು ಮಾಡಬೇಕಾಗ ಅವರಿಗೆ ಗಟ್ಸ್ ಬೇಕು, ಅವರಿಗೆ ಇಂಟ್ರೆಸ್ಟ್ ಬೇಕು ಅಂತ ಅವ್ರು ಮುಂದೆ ಬಂದರೆ ಬೇಕಾದಷ್ಟು ಸಪೋರ್ಟ್ ಇದೆ. MSME can thrive very well. ಅದಕ್ಕೆ ಏನು ಸಪೋರ್ಟ್ ಬೇಕೋ ಗೌರ್ಮೆಂಟ್ ಕೊಡುತ್ತೆ.